ನೆಕ್ಸ್ಟ್ ನಿಮಗೆ ಇಂಗ್ಲಿಷಲ್ಲಿ ಫ್ಲೂಯೆನ್ಸಿ, ಫ್ಲೂಯೆನ್ಸಿ ಅಂದ್ರೆ ಏನು? ಸ್ಟಕ್ ಆಗದಂಗೆ ಮಾತಾಡೋದು ಬೇಕು ಅಂತ ಹೇಳಿದ್ರೆ ಎಲ್ಲಾ ವಿಷಯಗಳನ್ನ ತಿಳ್ಕೊಂಡಿರ್ಬೇಕು. ಎಲ್ಲಾ ವಿಷಯಗಳು ನಮಗೆ ಗೊತ್ತಿದ್ರೆ ಮಾತ್ರ ನಮಗೆ ಫ್ಲೂಯೆನ್ಸಿ ಬರೋದು. ಓಕೆ, ಹಂತ ಹಂತವಾಗಿ ನಾವು ತಿಳ್ಕೊಳಕ್ಕೆ ಟ್ರೈ ಮಾಡಬೇಕು. ಸೊ ಈಗ ನಾವು ಬರೀ ಟೆನ್ಸಸ್ ಅನ್ನ ಕಲಿತಾ ಇದ್ವಿ. ಟೆನ್ಸಸ್ ಅಲ್ಲಿ ಎಸ್ ಆರ್ ನೋ ಕ್ವೆಶನ್ಸ್ ಎಲ್ಲ ನೋಡಿದ್ವಿ, ಆಲ್ಮೋಸ್ಟ್ ಎಲ್ಲ ಕಂಪ್ಲೀಟ್ ಮಾಡಿದ್ವಿ. ಈಗ ನೆಕ್ಸ್ಟ್ ಹಂತ, ನೆಕ್ಸ್ಟ್ ಸ್ಟೆಪ್ ಏನು ಅಂತ ಹೇಳಿದ್ರೆ W H questions, W H word questions. ಅಂದ್ರೆ ಏನು, ಎತ್ತ, ಎಲ್ಲಿ, ಹೇಗೆ, ಯಾರು, ಎಷ್ಟು, ಎಷ್ಟು ದೂರ, ಎಷ್ಟು, ಎಷ್ಟು ಹೊತ್ತು, ಯಾವುದು, ಯಾರಿಗೆ, ಯಾರ, ಯಾರ್ದು, ಇವೆಲ್ಲ ಬರುವಂತ ಪ್ರಶ್ನೆಗಳಿದೆಯಲ್ವಾ, ಇದನ್ನ ನಾವು ಟೆನ್ಸ್ಗೆ ಕನೆಕ್ಟ್ ಮಾಡಬೇಕು. ಏನೇ ನಾವು ತಗೊಂಡ್ರು ಇಂಗ್ಲಿಷಲ್ಲಿ, ಯಾವುದೇ ಟಾಪಿಕ್ ತಗೊಂಡ್ರು ಅದನ್ನ you have to connect that particular you know topic with tenses. Tenses ಇಲ್ದೇ ಯಾವ ಆಟನೂ ಇಲ್ಲ ಲ್ಯಾಂಗ್ವೇಜ್ ಅಲ್ಲಿ. ಕನ್ನ ಅದು ಇಂಗ್ಲಿಷ್ ಅಂತಲ್ಲ, ಎಲ್ಲದರಲ್ಲೂ ಅಷ್ಟೇ. ಓಕೆ, ಸೊ ಇವತ್ತು ನಾವೇನ್ ನೋಡ್ತಾ ಇದೀವಿ ಅಂತ ಹೇಳಿದ್ರೆ W H questions in simple present tense. First ಮತ್ತೆ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ಗೆ ಬರಬೇಕು, ಆಮೇಲೆ present continuous, past continuous, future, perfect, ಇದೆಲ್ಲ ಎಲ್ಲದರಲ್ಲೂ ನಾವು ಇದನ್ನ ಅಪ್ಲೈ ಮಾಡಲೇಬೇಕು.
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಎಲ್ಲೂ ಹೊರಗಡೆ ಹೋಗಿ ಇಂಗ್ಲಿಷ್ ಕಲಿಯುವ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ, ಏನು ಮುಜುಗರವಿಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಇಂಗ್ಲಿಷಲ್ಲಿ ನಿಮಗೆ ಓದಲಿಕ್ಕೆ ಬರೀಲಿಕ್ಕೆ ಬರಲ್ಲ, ಬಸ್ ಬರೀ ನಿಮಗೆ ಎ ಬಿ ಸಿ ಡಿ ಮಾತ್ರ ಗೊತ್ತು, ಅಥವಾ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎ ಬಿ ಸಿ ಡಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದನೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಅದು ಅಲ್ಲದೆ ನಿಮಗೆ ಒಂದು ವೇಳೆ ಕನ್ನಡನೇ ಬರಲ್ಲ ಅಂತ ಇಟ್ಕೊಳ್ಳಿ, ಕನ್ನಡನೂ ಹೇಳ್ಕೊಟ್ಟು ಕನ್ನಡದಿಂದ ಇಂಗ್ಲಿಷ್ನ ಹೇಗೆ ಓದೋದು, ಕನ್ನಡನೂ ನಾವು ಹೇಳ್ಕೊಟ್ಟು ಅದರ ಮೂಲಕ ಇಂಗ್ಲಿಷ್ನ ಹೇಗೆ ಕಲಿಯೋದು ಅನ್ನೋದನ್ನ ನಾವು ಈ ಕೋರ್ಸಲ್ಲಿ ಇನ್ಕ್ಲೂಡ್ ಮಾಡಿದ್ದೀವಿ. ಸ್ನೇಹಿತರೆ, ಈ ಕೋರ್ಸನ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗ್ಬೋದು. ನೀವು ಕೆಲಸಕ್ಕೆ ಹೋಗೋರು ಇರ್ಬೋದು, ಮನೇಲಿ ಇರೋರು ಇರ್ಬೋದು, ಅಥವಾ ನೀವು ಯಾವುದೋ ಒಂದು ಬಿಸ್ನೆಸ್ ಮಾಡ್ತಾ ಇರ್ಬೋದು. ಓಕೆ, ಸೊ ಯಾರು ಬೇಕಾದ್ರೂ ಈ ಕೋರ್ಸ್ನ ಜಾಯ್ನ್ ಆಗ್ಬೋದು. ಹಾಗಾದ್ರೆ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
ಓಕೆ, ಸೊ ಇದು ಪ್ಯಾಟರ್ನ್ ಹೆಂಗಿರುತ್ತೆ ಅಂದ್ರೆ ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಪ್ಯಾಟರ್ನ್ ಹೇಗಿರುತ್ತೆ ಅಂತ ಹೇಳಿದ್ರೆ, ಪ್ಯಾಟರ್ನ್ಗೆ ಒಂದು ನಾವು ಹೆಸರು ಕೊಡ್ತೀವಿ, ಕ್ವಾಸಿ. ಕ್ವಾಸಿ. ಓಕೆ, ಕ್ಯೂ ಅಂದ್ರೆ question word, Q U Q U ಅಂದ್ರೆ ಕ್ವೆಶ್ಚನ್ ವರ್ಡ್, ಎ ಅಂದ್ರೆ ಆಕ್ಸಿಲರಿ ವರ್ಬ್ಸ್, ಎಸ್ ಅಂದ್ರೆ ಸಬ್ಜೆಕ್ಟ್, I ಅಂದ್ರೆ ಬೇಸ್ ವರ್ಬ್ ಅಥವಾ ಇನ್ಫಿನಿಟಿವ್. ಇನ್ಫಿನಿಟಿವ್ ಅಂತ ಹೇಳ್ತೀವಿ, infinitive or information. Okay, so ಅದೇನು ನಿಮಗೆ ಸಮಸ್ಯೆ ಆಗಲ್ಲ. ಸಬ್ಜೆಕ್ಟ್ಸ್, ಸೊ ಎಲ್ಲೆಲ್ಲಿ ಯಾವ್ದಾವ್ದು ಬರಬೇಕು ಹಾಗೆ ಬಂದ್ರೆ ಮಾತ್ರ ಪ್ರಶ್ನೆ ಕರೆಕ್ಟ್ ಆಗಿ ಫಾರ್ಮ್ ಆಗೋದು ಕನ್ನಡದಲ್ಲಿ, ಇಂಗ್ಲಿಷಲ್ಲಿ, ಅಫ್ಕೋರ್ಸ್ ಕನ್ನಡದಲ್ಲೂ ಸಹ. ಹೌದು. ಈಗ ನಾವು ಡೈರೆಕ್ಟ್ ಆಗಿ ಸುಮ್ಮನೆ ಕೇಳಂಗಿಲ್ಲ. What you do, ನೀನೇನ್ ಮಾಡ್ಕೊಂಡಿದೀಯಾ? ವೇರ್ you go, ನೀನ್ ಎಲ್ಲಿಗೆ ಹೋಗ್ತೀಯಾ?
ಅಥವಾ when you come, ನೀನು ಯಾವಾಗ ಬರ್ತೀಯಾ? ಇವೆಲ್ಲ wrong sentences because you are not using any auxiliary verbs that. ಯಾಕೆ ಯೂಸ್ ಮಾಡಬೇಕು ಅನ್ನೋದಕ್ಕೆ, ಯಾಕೆಂದ್ರೆ ಅದು ಕರೆಕ್ಟಾಗಿ ಸೆಂಟೆನ್ಸ್ ಕರೆಕ್ಟ್ ಆಗಬೇಕು, ಅದಕ್ಕೋಸ್ಕರ ಅದನ್ನ ಯೂಸ್ ಮಾಡಬೇಕು. ತುಂಬಾ ಜನ ಆರ್ಗ್ಯೂ ಮಾಡ್ತಾರೆ, ನೀನ್ ಯಾವಾಗ ಬರ್ತೀಯಾ? When you come. ನೀನು ಯು ಯಾವಾಗ, ವೆನ್ ಬರ್ತೀಯಾ, ಕಮ್. ಸರಿ ಇದೆಯಲ್ಲ? ಇಲ್ಲ, ಅದು when do you come ಆಗ್ಬೇಕು. ಡೂ ಯಾಕೆ? So that's a wrong question. Okay, so ನೋಡಿ, ಫಸ್ಟ್ ಕ್ವೆಶ್ಚನ್ ವರ್ಡ್ what ತಗೊಳ್ಳೋಣ. What what ಆದ್ಮೇಲೆ ಆಕ್ಸಿಲರಿ ವರ್ಬ್ do ಹಾಕಬೇಕು. So this is not main verb. Auxiliary verb ಅಂದ್ರೆ ಹೆಲ್ಪಿಂಗ್ ವರ್ಬ್ ಅದು. Do I, ನಾನು ಯಾವಾಗಲೂ ನಾವು I, you, we, they, he, she, it ತಗೊಳ್ತೀವಲ್ಲ. What do I do? What do I do? ಇದೇನು ವಿಚಿತ್ರವಾಗಿದೆಯಲ್ಲ, ಎರಡು ಡೂ ಬಂದಿದೆಯಲ್ವಾ? ಎಸ್, ಬಂದಿದೆ, ಅದಕ್ಕೇನಂತೆ? So do is helping verb here. Do, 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 does, does, does. Do, does helping verb, main verb ಅಲ್ಲ ಅದು. ಓಕೆ, ಮೇನ್ ವರ್ಬ್ ಹೌದು, ಬಟ್ ಇಲ್ಲಿ ಅದು it acts as a helping verb. Okay, so main verb ಯಾವುದು? ಇದು ಡೂ, ಇದು main verb. So what do I do? What do I do? What do I do? ಎರಡು ಡೂ ಯಾಕೆ? ಒಂದು do main verb, sorry helping verb, ಇನ್ನೊಂದು main verb. What do I do? ನಾನೇನ್ ಮಾಡ್ತೀನಿ ಅಥವಾ ನಾನೇನ್ ಮಾಡ್ಕೊಂಡಿದ್ದೀನಿ. ನಾನೇನು ಮಾಡ್ತೀನಿ, ನಾನೇನ್ ಮಾಡ್ತೀನಿ ಅಥವಾ ಈ ಮಾಡ್ತೀನಿ ಅನ್ನೋದನ್ನ ಕೆಲಸ ಮಾಡ್ಕೊಂಡಿದ್ದೀನಿ, ನಾನೇನ್ ಮಾಡ್ಕೊಂಡಿದ್ದೀನಿ. What do I do for a living? What do I do for a living? ನಾನು ಜೀವನಕ್ಕೋಸ್ಕರ ಏನ್ ಮಾಡ್ಕೊಂಡಿದ್ದೀನಿ? I teach English. I am a teacher. Okay, ಈಗ ಮತ್ತೆ ನಾನು ನಿಮಗೆ ಕೇಳ್ತೀನಿ, what do you do? What do you do? So I am a teacher, I teach English. What do you do? What do you do? ಇದಕ್ಕೆ ಎಕ್ಸ್ಟೆಂಡ್ ಮಾಡ್ಬೋದು, for a living. For a living ಅಂದ್ರೆ ನೀವು ಬದುಕಕ್ಕೆ, ನೀವು ನಿಮ್ಮ ಜೀವನೋಪಾಯ ಜೀವನೋಪಾಯಕ್ಕೆ ಏನ್ ಮಾಡ್ತೀರಾ? What you do for a living? So for a living ಅದು ದೊಡ್ಡ ಸೆಂಟೆನ್ಸ್ ಆಗುತ್ತೆ. Let's take only what do you do? What do you do? ನೀವೇನ್ ಮಾಡ್ಕೊಂಡಿದ್ದೀರಾ? ನಾನು ಪ್ರೊಫೆಸರ್ ಆಗಿದ್ದೀನಿ, ನಾನು ಫಾರ್ಮರ್ ಆಗಿದ್ದೀನಿ. I am a farmer, I am a businessman, I am a teacher, I am a tailor, I am a mechanic.
Got it? So what do you do? What do I do? What do you do? ಹಾಗೆ ನಾವೆಲ್ಲ ಏನ್ ಮಾಡ್ತೀವಿ? What do we do? ಅವ್ರೇನ್ ಮಾಡ್ತಾರೆ? What do they do? ಅವನೇನ್ ಮಾಡ್ತಾನೆ? What does he do? ಅವನೇನ್ ಮಾಡ್ತಾನೆ? What does he do? See, ನಾನು I am a teacher, I teach English. What do I do? I am a teacher. What do you do? ನಾನು ನಿಮ್ಗೆ ಕೇಳ್ತಾ ಇದ್ದೀನಿ, ನೀವೇನ್ ಮಾಡ್ತೀರಾ? ನೀವು ಹೇಳ್ತೀರಾ, sir I am a student. Okay, so what does he do? ಅವನೇನ್ ಮಾಡ್ತಾನೆ? ಅವನು ಸಹ student. He is also a student. Okay, what does she do? ಅವಳೇನ್ ಮಾಡ್ತಾಳೆ? She is a home maker or she is a doctor. So that is the answer. Okay, ನಾವು do does ಇದನ್ನ ಹಾಕ್ಲೇಬೇಕು, ಇದನ್ನ ಮಾತ್ರ ಮರಿಬೇಡಿ. ನೀವು ಇದನ್ನ ಯೂಸ್ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮ್ದು ಬಟ್ಲರ್ ಇಂಗ್ಲಿಷ್ ಆಗುತ್ತೆ. Butler English it's wrong English. Butler ಅಂತ ಒಂದು ಇಟ್ಸ್ ಅದೊಂದು ಟರ್ಮ್ ಅಷ್ಟೇನೆ, ರಾಂಗ್ ಇಂಗ್ಲಿಷ್. ನೀವು ಇದನ್ನ ಯೂಸ್ ಮಾಡ್ದಂಗೆ ಯೂಸ್ ಮಾಡಂಗಿಲ್ಲ. What does he do? No. What he do? No. What he do? What she do? Wrong. What does he do? ಇದನ್ನ ಬಿಟ್ಬಿಟ್ಟು ನೀವು ಹೇಳಿದ್ರೆ it's completely wrong. ಇದನ್ನ ಬಿಟ್ಟು ಹೇಳಿ what I do, it's an incomplete sentence. What you do sentence ಇರ್ಬೋದು, but it is incomplete. What you do, what we do, what they do, what she do ಅಲ್ಲ, what she does. Got it? ಅರ್ಥ ಆಯ್ತಲ್ಲ ಎಲ್ರಿಗೂ? ಈಗ ಇದ್ರದ್ದು ಎಕ್ಸಾಂಪಲ್ಸ್ ನೋಡೋಣ. ಓಕೆ, ಸೊ ಇಲ್ಲಿ ನೋಡಿ ಎಕ್ಸಾಂಪಲ್ಸ್ ಏನಿದೆ. See, let's look at the example. What do you do for a living? ನಾನು ನಿಮ್ಮನ್ನು ಕೇಳ್ತೀನಿ, what do you do for a living? Sinchana Digital, who's that? Sinchana Digital ಅಂತ ಇರೋ ಯಾರ್ದು ಹೆಸರು? Is it Santosh?
Sir, Darshini.
Darshini. Okay, Darshini, what do you do? ನೀವೇನ್ ಮಾಡ್ಕೊಂಡಿದ್ದೀರಾ?
Sir, ಈಗ first first P U C.
ನೀವು ಸ್ಟೂಡೆಂಟ್ ಅಂತ ಹೇಳ್ಬೇಕು. ನಾವು ಫಸ್ಟ್ ಪಿ ಯು ಸಿ ಅನ್ನೋದಕ್ಕಿಂತ ಸರ್ ನಾನು ಸ್ಟೂಡೆಂಟ್, ನೀವು ವರ್ಕ್ ಮಾಡ್ತೀರಾ ಓದ್ತೀರಾ ಅಂತ ಕೇಳೋ ಅರ್ಥ ಅದು. Okay, Manjunath, what you do? What you do for a living?
Sir, I am an employee.
You are an employee. Okay, so you you can say your designation, like you know what actually you do as an employee in your company.
I am a manager in B S N L.
Okay, <laughs> you can say I'm I work as a manager, I am working as a manager, or I am a manager for a so and so company.
I am working as a manager. I am working as a manager.
So that's your job, right? So what do you do andaga, I am so I am a teacher. What do you do? So you say that I am a manager, right? So ಇದೆ ಇಷ್ಟೇ. ಫಾರ್ ಅ ಲಿವಿಂಗ್ ನೀವು ಕೇಳ್ಬೇಕಂತಾನೆ ಇಲ್ಲ. ಕಾಮನ್ ಆಗಿ ಕ್ಯಾಶುವಲ್ ಆಗಿ ಕೇಳೋದಾದ್ರೆ what you do ಅಂತ ಕೇಳಿದಾಗ ಅವರು ಅವ್ರಿಗೆ ಅರ್ಥ ಆಗ್ಲಿಲ್ಲ ಅಂತ ಹೇಳಿದ್ರೆ what you do what what you do for a living ಅಂತ ಕೇಳ್ಬೋದು, ಎಕ್ಸ್ಟೆಂಡ್ ಮಾಡ್ಬೋದು ಪ್ರಶ್ನೆ ಅವ್ರಿಗೆ ಅರ್ಥ ಆಗಿಲ್ಲ ಅಂದ್ರೆ. ಓಕೆ, Next again see ನೋಡಿ, what you do in your free time? ನಿಮ್ ಫ್ರೀ ಟೈಮ್ ಅಲ್ಲಿ ನೀವೇನ್ ಮಾಡ್ತೀರಾ? ಸೊ ಅಗೇನ್ ನೋಡಿ, what do you do, ಈ ಫಾರ್ಮ್ಯಾಟ್ ನ ನೀವು ಮಿಸ್ ಮಾಡಲೇಬಾರ್ದು. What you do in and make sure that it simple present. ಇದು ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಎಲ್ಲ ನಾವು ಕೇಳೋದು. What you do in your free time? ಸಾಮಾನ್ಯವಾಗಿ ನಿಮ್ಮ ಫ್ರೀ ಟೈಮ್ ಅಲ್ಲಿ ನೀವೇನ್ ಮಾಡ್ತೀರಾ? What you do in your free time? Manjunath, what you do in your free time? Do you have free time? Do you get free time?
I am watching T V.
I am watching ಹೆಂಗ್ ಹೇಳ್ತೀರಾ? Are you watching T V right now? ಈಗ ಟಿವಿ ನೋಡ್ತಾ ಇದ್ದೀರಾ?
No, no, I am hearing.
I am
Listening class.
I am asking you what do you do in your free time? ನೀವು ನಿಮ್ ಫ್ರೀ ಟೈಮ್ ಅಲ್ಲಿ ಏನ್ ಮಾಡ್ತೀರಾ ಅಂತ ಕೇಳ್ತಾ ಇದ್ದೀನಿ, ಈಗ ಏನ್ ಮಾಡ್ತಾ ಇದ್ದೀರಾ ಅಂತಲ್ಲ. What do you do in your free time? So that I am
I am watching T V. Watching T V in my free time.
See, the question is, the, the question itself is a simple present tense question. You can't answer in present continuous. ನೀವು ಪ್ರೆಸೆಂಟ್ ಕಂಟಿನ್ಯೂಸ್ ಅಲ್ಲಿ ಹೆಂಗ್ ಆನ್ಸರ್ ಮಾಡ್ತೀರಾ? So what are you doing right now ಅಂತ ಕೇಳಿದ್ರೆ, what are you doing right now ಅಂತ ಕೇಳಿದ್ರೆ ನೀವು ನಾನು ನೀವು ಹೇಳ್ಬೋದು ನಾನು ಟಿವಿ ನೋಡ್ತಾ ಇದ್ದೀನಿ ಅಂತ ಹೇಳ್ಬೋದು.
I I watch T V.
I watch television, I watch T V when I when I get free time, or I watch T V, I watch, I listen to music, I watch cinema, I watch movies, I watch, uh, or I go for a walk, I uh, I listen to music, I cook, I go shopping, I go swimming. ಏನ್ ಬೇಕಾದ್ರೆ ಹೇಳ್ಬೋದು, ನಿಮ್ಮ ಹವ್ಯಾಸಗಳನ್ನು ಹೇಳ್ಬೋದು ನೀವು, right? So make sure that ನೋಡಿ, ಯಾವುದೇ ಟೈಮಲ್ಲಿ ಸಿಂಪಲ್ ಪ್ರೆಸೆಂಟ್ ಟೆನ್ಸ್ ಅಂತ ಇರ್ಬೇಕಾದ್ರೆ ನೀವು ಬೇರೆ ಟೆನ್ಸ್ಗೆ ಯಾಕೆ ಜಂಪ್ ಆಗ್ತೀರಾ ಅಂತ ಗೊತ್ತಿಲ್ಲ. I am watching T V ಅಂದ್ರೆ ಏನರ್ಥ? Which means you are watching T V right now, isn't it? Yeah. So you, you should not change the tense when, when while you are answering a question. You should observe the tense of a question. ಯಾವ ಟೆನ್ಸ್ ಅಲ್ಲಿ ಪ್ರಶ್ನೆ ಇದೆ ಅನ್ನೋದನ್ನ ಗೊತ್ತಾಗ್ಬೇಕು ನಮಗೆ. ಅದು ಗೊತ್ತಾಗೋದು it's very do use ಮಾಡಿದ್ರೆ it's already simple present. Do ಅಂತ ಹೇಳ್ತಾ ಇದೀವಿ, ರೈಟ್? What did you ಅಂತ ಬಂದ್ರೆ that's a past question. Okay, so do represents ಏನು simple present. What do you do? ನೀವೇನ್ ಮಾಡ್ಕೊಂಡಿದ್ದೀರಾ ಸಾಮಾನ್ಯವಾಗಿ, ನೀವೇನ್ ಮಾಡ್ಕೊಂಡಿದ್ದೀರಾ ಯಾವಾಗ್ಲೂ, ನೀವೇನ್ ಮಾಡ್ತೀರಾ ಅಂತ ಅರ್ಥ, right? What you do for living? ನಿಮ್ ಮ್ಯಾನೇಜರ್ ಆಗಿದ್ರೆ ಯಾವಾಗ್ಲೂ ಮ್ಯಾನೇಜರ್ ಆಗಿದ್ದೀರಾ ಅಂದ್ರೆ ಒಂದಷ್ಟು ಕಾಲಗಳ, I mean for a period of time you are a manager, right? Right? So what you do in your free time? ಸಾಮಾನ್ಯವಾಗಿ ನೀವು ಫ್ರೀ ಟೈಮ್ ಅಲ್ಲಿ ಏನ್ ಮಾಡ್ತೀರಾ ಅಂತ ಕೇಳಿದಾಗ I watch movies. You can't say I am watch watching movies. Can you? No. I was watching ಅಂತ ಹೇಳಕ್ಕಾಗುತ್ತಾ? ರೈಟ್? ಸೊ ನಾವು ಟೆನ್ಸು ನಾವು ಬೇರೆ ವಿಷಯಕ್ಕೆ ಹೋದಾಗ, I mean extra like W H questions, yes no questions, ಅದು ಇದು ಅಂತ ಹೋದಾಗ ಬೇಸಿಕ್ ಟೆನ್ಸ್ ಅನ್ನು ಮರಿಬಾರ್ದು.
ರೈಟ್, ಕಳೆದ ಕ್ಲಾಸಲ್ಲಿ ನಾವು